ರಣಬೇಟೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೋಹನ್ ಹಿರೇಮಠ. ಭಾರತ ಪಾಕಿಸ್ತಾನದ ಮೇಲೆ ರಾಜತಾಂತ್ರ ಸ್ಟ್ರೈಕ್ ಮಾಡಿದೆ. ಈ ನಡುವೆ ಬಿಹಾರದಲ್ಲಿ ಮಾತನಾಡಿರೋ ಪ್ರಧಾನಿ ಮೋದಿ ಒಬ್ಬೊಬ್ಬ ಉಗ್ರರನ್ನ ಹುಡುಕಿ ಹುಡುಕಿ ಹೊಡಿತೇವೆ ಎಂದಿದ್ದಾರೆ. ಹೀಗಾಗಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧಕ್ಕೆ ಸಜ್ಜಾಗಿದೆ. ಕಲ್ಪನೆಗೂ ಸಿಗದಂತೆ ಕಠಿಣ ಶಿಕ್ಷೆಯನ್ನು ಕೊಡ್ತೇವೆ, ಅಳಿದು ಉಳಿದ ಉಗ್ರರ ನೆಲವನ್ನ ಛಿದ್ರ ಛಿದ್ರಗೊಳಿಸುತ್ತೇವೆ. ಎಸ್, ಪಹಲ್ಗಾಮ್ ಉಗ್ರರ ಗುಂಡಿನ ದಾಳಿಯಿಂದ ಕೆರಳಿ ಕೆಂಡವಾಗಿರುವ ಪ್ರಧಾನಿ ಮೋದಿ ಖಡಕ್ ಮೆಸೇಜ್ ನೀಡಿದ್ದಾರೆ. ನರರಾಕ್ಷಸರ ದಾಳಿ ನಡೆದು ಮೂರು ದಿನ ಕಳೆದರೂ ಆ ಭಯಾನಕ ದೃಶ್ಯ ಇನ್ನೂ ಕಣ್ಮುಂದೆ ಹಾಗೇ ಇದೆ, ನೆನಪಿನಿಂದ ಹೋಗ್ತಾ ಇಲ್ಲ. ಆ ಭೀಕರತೆಯ ಅಟ್ಯಾಕ್ ಮಾಡಿರೋ ದೃಶ್ಯಗಳು ದಿನಕ್ಕೊಂದು ಹೊರಗೆ ಬೀಳ್ತಾ ಇದೆ. ಇದು ಭಾರತದ ಮೇಲೆ ನಡೆದ ಈ ದಾಳಿಗೆ ಅಮಾಯಕರ ರಕ್ತವೇ ಹರಿದಿದ್ದಕ್ಕೆ ಇಡೀ ಭಾರತ ರಾಷ್ಟ್ರ ರಕ್ತ ಕೊತ ಕೊತ ಕುದೀತಾ ಇದೆ. ನೊಂದವರ ಕುಟುಂಬಗಳ ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಇದೇ ಹೊತ್ತಿನಲ್ಲಿ ಪ್ರಧಾನಿ ಮೋದಿ ವಿಶ್ವಕ್ಕೆ ನೀಡಿರುವ ಮೆಸೇಜ್ ಪಾಕಿಸ್ತಾನ ಮತ್ತು ಉಗ್ರರನ್ನ ನಡುಗುವಂತೆ ಮಾಡಿದೆ.
तोड़ कर रहेगी। Friends, today from the soil of Bihar, I say to the whole world, India will identify, track and punish every terrorist and their backers. We will pursue them to the ends of the earth. India's spirit will never be broken by terrorism. Terrorism will not go unpunished. Every effort will be made to ensure that justice is done. The entire nation is firm in this resolve. Everyone who believes in humanity is with us. I thank the people of various countries and their leaders who have stood with us in these times. साथियों, शांति और सुरक्षा ये तेज विकास की सबसे जरूरी शर्त है। विकसित भारत के लिए विकसित बिहार जरूरी है।
ಪಾಕಿಸ್ತಾನಕ್ಕೆ ಪರೋಕ್ಷವಾಗಿ ಎಚ್ಚರಿಕೆ ಕೊಟ್ಟ ಮೋದಿ ದಿಗ್ಬಂಧನ ಹಾಕಿದ್ದಾರೆ. ಪಾಕಿಸ್ತಾನದ ಜೊತೆಗೆ ಎಲ್ಲಾ ರೀತಿಯ ದ್ವಿಪಕ್ಷೀಯ ಸಂಬಂಧಗಳನ್ನು ಕಟ್ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತರ ಸಿಂಧೂ ನದಿ ನೀರು ಒಪ್ಪಂದ ತಕ್ಷಣದಿಂದಲೇ ಅಮಾನತು ಮಾಡಿರುವುದಾಗಿ ಕೇಂದ್ರ ಸರ್ಕಾರ ಹೇಳಿದೆ. ಅಟಾರಿ ವಾಘಾ ಗಡಿಯ ಚೆಕ್ ಪೋಸ್ಟ್ ಸಂಪೂರ್ಣ ಬಂದ್ ಆಗಿದೆ. ಪಾಕಿಸ್ತಾನ ಪ್ರಜೆಗಳ ತವರಿಗೆ ಮರಳಲು ಭಾರತ ಸರ್ಕಾರ ಡೆಡ್ ಲೈನ್ ನೀಡಿದ್ದಾರೆ. ಪಾಕಿಸ್ತಾನ ಹೈ ಕಮಿಷನ್ ಕಚೇರಿಯ ಅಧಿಕಾರಿಗಳು ಗೇಟ್ ಪಾಸ್ ನೀಡಲಾಗಿದೆ. ಭಾರತ ಪಾಕಿಸ್ತಾನ ಸರ್ಕಾರದ ಟ್ವಿಟರ್ ಖಾತೆ ಕೂಡ ಬ್ಲಾಕ್ ಮಾಡಿದ್ದಾರೆ. ಇನ್ನು ಭಾರತ ಸಿಂಧೂ ನದಿ ಒಪ್ಪಂದ ಸ್ಟಾಪ್ ಮಾಡಿರುವುದಾಗಿ ಪಾಕಿಸ್ತಾನದ ಜೀವನಾಡಿಯ ಕತ್ತರಿ ಹಾಕಿದಂತಾಗಿದೆ. ಇದರಿಂದ ಪಾಪಿ ಉಗ್ರರ ಈಗ ವಿಲವಿಲನ ನಲುಗಿ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಪಾಕಿಸ್ತಾನದ ಸಿನಿಮಾಗಳು ಬಿಡುಗಡೆಗೆ ನಿರ್ಬಂಧ ಹೇರುವಂತೆ ಒತ್ತಡ ಕೇಳಿ ಬರ್ತಾ ಇದೆ. ಪಾಕಿಸ್ತಾನ ಕಲಾವಿದರಿಗೆ ಭಾರತೀಯರ ಸಿನಿಮಾಗಳಲ್ಲಿ ಅವಕಾಶ ನೀಡಬಾರದೆಂದು ಆಗ್ರಹಿಸಿದ್ದಾರೆ. ಸದ್ಯ ಭಾರತದಲ್ಲಿ ಪಹಲ್ಗಾಮ್ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನದ ವಿರುದ್ಧ ಆಕ್ರೋಶ ತೀವ್ರಗೊಳ್ತಾ ಇದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಮುಂದಿನ ದಿನಗಳಲ್ಲಿ ಕಷ್ಟ ಕಟ್ಟಿಟ್ಟ ಬುತ್ತಿ. ಇದು SAMRAT TV, ಸದಾ ನೊಂದವರೊಂದಿಗೆ.